ಬಡ ಅಜ್ಜಿ ಇರ್ತಾಳಂತೆ ಆ ಅಜ್ಜಿಗೆ ಇಬ್ಬರು ಮೊಮ್ಮಕ್ಕಳು ಇರ್ತಾರಂತೆ ಒಬ್ಬನ ಹೆಸರು ರಮೇಶ ಇನ್ನೊಬ್ಬನ ಹೆಸರು ಸುರೇಶ ಅದರಲ್ಲಿ ರಮೇಶ ತುಂಬ ಒಳ್ಳೆಯನಾಗಿರ್ತಾನಂತೆ ಸುರೇಶನ್ಗೆ ಸ್ವಲ್ಪ ಕೆಟ್ಟ ಬುದ್ಧಿ ಜಾಸ್ತಿ ಅಂತೆ ಹೀಗಿರುವಾಗ ಆ ಅಜ್ಜಿ ಒಂದಿನ ಕಾಯಿಲೆ ಬಂದು ಹಾಸಿಗೆ ಹಿಡಿತಾಳಂತೆ ಅವಳು ತನ್ನಿಬ್ರು ಮೊಮ್ಮಕ್ಕಳನ್ನ ಹತ್ರ ಕರೆದು ಹೇಳ್ತಾಳಂತೆ ನೋಡಿ ಮಕ್ಕಳೇ ನನಗಿನ್ನ ಸಾಯೋ ಸಮಯ ಹತ್ರ ಬಂತು ನನ್ನ ಮನೇನ ಮತ್ತೆ ನನ್ನ ಆಸ್ತಿನ ನಿಮಗೆ ಬಿಟ್ಕೊಟ್ಟು ಹೋಗ್ತಾ ಇದ್ದೀನಿ ನೀವು ಇರೋದನ್ನೆಲ್ಲ ಅಂಥರ್ಧ ಹಂಚ್ಕೊಂಡು ಜೀವನ ಮಾಡಬೇಕು ಜಗಳ ಆಡಬಾರ್ದು ಅಂತ ಹೇಳಿಬಿಟ್ಟು ಸತ್ತೋಗ್ತಾಳಂತೆ ಆ ಮನೆಯಲ್ಲಿ ಒಂದೇ ಒಂದು ಕಂಬ್ಳಿ ಇರುತ್ತಂತೆ ಆ ಕಂಬಳಿನಿಬ್ಬರು ಹೇಗೆ ಹಂಚ್ಕೊಳ್ಳೋದು ಅಂತ ರಮೇಶ ಸುರೇಶ ಡಿಸ್ಕಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ ಸುರೇಶ್ ಹಂಗೆ ಮೊದಲೇ ಗೊತ್ತಿರುತ್ತಂತೆ ರಮೇಶ ತುಂಬ ಮುಗ್ದ ಅವನೇನು ಹೇಳಿದ್ರು ಅದನ್ನೇ ಒಪ್ಕೊಂಬಿಡ್ತಾನೆ ಅಂತ ಹಾಗೆ ಅವನು ಹೇಳ್ತಾನಂತೆ ನೋಡು ರಮೇಶ ನನಗೆ ಈ ಕಂಬಳಿ ರಾತ್ರಿ ಮಾತ್ರ ನನಗಿರಲಿ ಬೆಳಗ್ಗೆ ಹೊತ್ತೆಲ್ಲ ನೀನೇ ಇಟ್ಕೊ ಅಂತ ಹೇಳ್ತಾನಂತೆ ಸರಿ ರಮೇಶ ಒಪ್ಕೊಂಬಿಡ್ತಾನಂತೆ ನೆಕ್ಸ್ಟು ಮನೆಯಲ್ಲಿ ಒಂದು ಎಮ್ಮೆ ಇರುತ್ತಂತೆ ಆ ಎಮ್ಮೆಯನ್ನು ಹೇಗೆ ಹಂಚ್ಕೊಳ್ಳೋದು ಅದಕ್ಕೆ ಹೆಸರೇಶ ಹೇಳ್ತಾನಂತೆ ನೋಡು ರಮೇಶ ಎಮ್ಮೆದು ಮುಂದಿನ ಭಾಗ ನೀನೇ ಇಟ್ಕೊ ಹಿಂದಿನ ಭಾಗ ಮಾತ್ರ ನನಗಿರಲಿ ಅಂತ ಹೇಳ್ತಾನಂತೆ ಸರಿ ಅದಕ್ಕೂ ರಮೇಶ ಒಪ್ಕೊಂಬಿಡ್ತಾನಂತೆ ನೆಕ್ಸ್ಟು ಮನೆಯಲ್ಲಿ ಒಂದು ಮಾವಿನ ಮರ ಇರುತ್ತಂತೆ ಆ ಮಾವಿನ ಮರನ ಹೇಗೆ ಹಂಚ್ಬಿಡೋದು ಮತ್ತು ಅದಕ್ಕೆ ಸುರೇಶ ಹೇಳ್ತಾನಂತೆ ನೋಡು ರಮೇಶ ಈ ಮರದಲ್ಲಿ ನನಗೆ ಮೇಲಿನ ಭಾಗ ಮಾತ್ರ ಸಾಕು ಕೆಳಗಿನ ನೀನು ಇಟ್ಕೋ ಅಂತ ಹೇಳ್ಬಿಡ್ತಾನಂತೆ ಸರಿ ನಮ್ಮ ಮುಗ್ಧ ರಮೇಶ ಏನು ಮಾಡ್ತಾನೆ ಸರಿ ಅಣ್ಣ ಹೇಳಿದ್ದಲ್ಲ ಓಕೆ ಅಂತ ಮುಖ್ಕೊಂಬಿಡ್ತಾನಂತೆ ಮಾರನೇ ದಿನ ಬೆಳಗ್ಗೆ ಹೊತ್ತೆಲ್ಲ ರಮೇಶ್ನ ಹತ್ರ ಕಂಬಳಿ ಹಾಲೇ ಇರುತ್ತಂತೆ ಆದರೆ ಅವ್ರ ಕಂಬಳಿ ಬೆಳಗ್ಗೆ ಹೊತ್ತು ಯೂಸೇ ಯೂಸೆ ಆಗಲ್ಲ ಮತ್ತೆ ರಾತ್ರಿ ಆಗಿದ ತಕ್ಷಣ ಸುರೇಶ ಕಂಬಳಿ ಎತ್ಕೊಂಡು ಹೋಗ್ಬಿಡ್ತಾನಂತೆ ಅವ್ರು ಅದನ್ನು ಹೊಂದ್ಕೊಂಡು ಆರಾಮಾಗಿ ಮಲ್ಕೋತಾನೆ ಆದರೆ ರಮೇಶ ಕಷ್ಟಪಡ್ತಾ ಇರ್ತಾನೆ ನೆಕ್ಸ್ಟು ಎಮ್ಮೆ ಇರುತ್ತಲ್ಲ ಎಮ್ಮೆಗೆ ಮುಂದಿನ ಭಾಗದಲ್ಲಿ ಅಂತಂದ್ರೆ ಅದಕ್ಕೆ ಹುಲ್ಲೆಲ್ಲ ತಿನ್ಸೋದು ರಮೇಶ ಆದರೆ ಅದರಲ್ಲಿ ಹಾಲು ಕರ್ಕೊಂಡು ಕುಡಿಯೋದು ಸುರೇಶ ಈ ಥರ ಆಗ್ತಾ ಇರುತ್ತಂತೆ ನೆಕ್ಸ್ಟು ಮಾವಿನ ಮರ ಇರುತ್ತಲ್ಲ ಅದಕ್ಕೆ ನೀರು ಹಾಕಿ ಅದನ್ನು ಆರೈಕೆ ಮಾಡೋದು ಬೇಲಿ ಹಾಕೋದು ಅದನ್ನೆಲ್ಲ ರಮೇಶ ಮಾಡ್ತಾ ಇರ್ತಾನಂತೆ ಅದರ ಅದ್ರಲ್ಲಿ ಬೆಳೆಯೋ ಮಾವಿನ ಹಣ್ಣುಗಳು ಮಾತ್ರ ಸುರೇಶ ಎತ್ಕೊಂಡ್ಬಿಡ್ತಾನಂತೆ ಯಾಕಂದರೆ ಮೇಲಿನ ಭಾಗ ಸುರೇಶ್ ಅಂದಲ್ವಾ ಅದಕ್ಕೆ ಇದೇ ರೀತಿ ಒಂದು ಪ್ರತಿದಿನವೂ ಮೋಸ ಮಾಡ್ತಾ ಇರ್ತಾನಂತೆ ರಮೇಶ ಕಷ್ಟಪಟ್ಟು ಜೀವನ ಮಾಡ್ತಾ ಇರ್ತಾನಂತೆ ಹೀಗೆ ಇರಬೇಕಾದ್ರೆ ಆ ಮನೆ ಹತ್ರ ಒಬ್ಬ ವೃದ್ಧ ಸನ್ಯಾಸಿ ಒಬ್ಬ ಬರ್ತಾನಂತೆ ಬಂದಾಗ ಅವನು ರಮೇಶ್ನನ್ನ ನೋಡ್ತಾನಂತೆ ಯಾಕೆ ಮಗು ನೀನು ಇಷ್ಟೊಂದು ಸೊರ್ಗೋಗಿದ್ಯಾ ಏನಾಗಿದೆ ಅಂತ ಕೇಳ್ತಾನಂತೆ ಆವಾಗ ರಮೇಶ ನಡೆದಿರೋ ವಿಷಯನಿಂದ ಹೇಳ್ತಾನಂತೆ ಆವಾಗ ಸನ್ಯಾಸಿ ಅವನಿಗೊಂದು ಐಡಿಯಾ ಕೊಡ್ತಾನಂತೆ ಆ ಐಡಿಯಾ ಪ್ರಕಾರ ಮಾಡು ನಿನ್ನ ಜೀವನ ಸರಿ ಹೋಗುತ್ತೆ ಅಂತ ಹೇಳ್ತಾನಂತೆ ಸರಿ ಆಯಿತು ರಮೇಶ ಒಪ್ಕೊಂತಾನಂತೆ ಅವತ್ತಿನ ದಿನ ಬೆಳಗ್ಗೆ ಆ ಕಂಬಳಿ ನೆತ್ಕೊಂಡು ಚೆನ್ನಾಗಿ ನೀರಲ್ಲಿ ನೆನೆಸ್ಬಿಡ್ತಾನಂತೆ ಬೆಳಗಿನ ಸಮಯದಲ್ಲಿ ಕಂಬಳಿ ಅವನಲ್ವ ಅದಕ್ಕೆ ಚೆನ್ನಾಗಿ ನೆನೆಸ್ಬಿಟ್ಟು ಇಟ್ಬಿಡ್ತಾನಂತೆ ಮತ್ತು ರಾತ್ರಿ ಸಮಯ ಬಂದಿದ ತಕ್ಷಣ ಸುರೇಶ ಕಂಬಳಿ ಕೇಳ್ತಾನಂತೆ ಕೇಳಿದಾಗ ಇವನು ಒದ್ದೆ ಆಗಿರೋ ಕಂಬಳಿನೇ ಕೊಡ್ತಾನಂತೆ ಏನಿದು ಕಂಬಳಿ ಒದ್ದೆ ಆಗಿದೆಯಲ್ಲ ಅಂದರೆ ಹೌದು ಬೆಳಗ್ಗೆ ಹೊತ್ತು ನಂದಲ್ವ ಕಂಬಳಿ ನಾನೇನು ಬೇಕಾದರೂ ಮಾಡ್ಬೋದು ಅಂತ ರಮೇಶ ಹೇಳ್ತಾನಂತೆ ಓ ಆಗ ಸುರೇಶನ್ಗೆ ಈ ಮೋಸ ವರ್ಕೌಟ್ ಆಗಲ್ಲ ಅಂತ ಗೊತ್ತಾಗುತ್ತಂತೆ ಸರಿ ನೆಕ್ಸ್ಟು ಎಮ್ಮೆ ಇರುತ್ತಲ್ಲ ಎಮ್ಮೆಗೆ ಇವನು ಸುರೇಶ ಹಾಲು ಕರಿಯಕ್ಕೆ ಕುತ್ಕೊಂಡಾಗ ಒಂದು ದೊಡ್ಡದಾಗಿರೋ ಕೋಲ್ ತಗೊಂಡು ಮುಂದಗಡೆ ಅದ್ರ ಮುಖದ ಮೇಲೆ ಹೊಡಿಯಕ್ಕೆ ಸ್ಟಾರ್ಟ್ ಮಾಡ್ತಾನಂತೆ ರಮೇಶ ಹಾಗದು ಹಾಲು ಕೊಡೋದನ್ನೇ ಬಿಟ್ಬಿಡುತ್ತಂತೆ ಯಾಕೆ ಮುಂದ್ಗಡೆ ನೀನು ಅದು ಹೊಡಿತಾ ಇದೆಯಾ ಅಂತ ಸುರೇಶ ಕೇಳಿದಾಗ ಏನು ಬೇಕಾದರೂ ಮಾಡ್ಬೋದಲ್ಲ ಎಮ್ಮೆ ಮುಂದಿನ ಭಾಗ ನಂದು ಅಂತ ಹೇಳ್ತಾನಂತೆ ಈ ಮೋಸುವಿನ ರಮೇಶ ಎಸ್ಕೇಪ್ ಆಗಿಬಿಡ್ತಾನಂತೆ ನೆಕ್ಸ್ಟು ಮಾವಿನ ಮರ ಇರುತ್ತಲ್ಲ ಮಾವಿನ ಮರದಲ್ಲಿ ಅವನು ಮಾವಿನ ಹಣ್ಣು ಕೀಳಾಕಿ ಅಂತ ಸುರೇಶ ಮೇಲೆ ಹತ್ತಿರ್ತಾನಂತೆ ಆವಾಗ ರಮೇಶ ಒಂದು ದೊಡ್ಡ ಕೊಡ್ಲಿ ಎತ್ಕೊಂಬಂದು ಕೆಳಗಡೆಯಿಂದ ಮರ ಕಡಿಯೋದಕ್ಕೆ ಶುರು ಮಾಡ್ತಾನಂತೆ ಅವಾಗ ಮೇಲ್ಗಡೆ ಇರೋ ಸುರೇಶ ಅಯ್ಯ ಯಾಕೆ ಮರ ಕರಿ ಕಡಿತಾ ಇದೆಯಾ ನೀನು ಅಂತ ಕೇಳ್ತಾನಂತೆ ಏ ಮೇಲ್ಗಡೆ ಬದ್ದಲ್ಲಿ ನೀನೇನಾದರೂ ಮಾಡ್ಕೋ ಕೆಳಗಡೆ ಭಾಗ ನಂದಲ್ವಾ ಅಂತ ಅವನು ಕಡಿಯೋದಕ್ಕೆ ಶುರು ಮಾಡ್ತಾನಂತೆ ಓ ಈ ಥರ ಆಗಿದ್ದ ತಕ್ಷಣ ಅವನು ಕೈ ಸೇಮ್ದು ಬೆಳ್ಕೊಂಡ್ಬಿಡ್ತಾನಂತೆ ಹ್ಞೂ ನನ್ನನ್ನು ಕ್ಷಮಿಸ್ಬಿಡು ರಮೇಶ ನಾನು ನಿಮಗೆ ಮೋಸ ಮಾಡಿಬಿಟ್ಟೆ ನಾನು ಇನ್ಮೇಲೆ ಈ ಥರ ಎಲ್ಲ ಮೋಸ ಇನ್ನು ಮೇಲೆ ನಾನು ನೀನು ಇಬ್ಬರೂ ಸಮನಾಗಿ ಹಂಚ್ಕೊಳ್ಳೋಣ ಆವತ್ತಿಂದ ಇಬ್ಬರು ಎಲ್ಲ ವಸ್ತುಗಳನ್ನು ಸಮನಾಗಿ ಹಂಚಿಕೊಂಡು ಸಹಬಾಳ್ವೆ ನಡೆಸ್ತಿರುತ್ತೆ